ಯವ್ವ ಯವ್ವ ಬಾಬೆ, ನಾ ಊರಿಗೆ ಹೊಕ್ಕಿನಿ.
ಆಯ್ತವ, ಹೋಗ್ಬರ್ರಿ. ಸೀರೆ ಅದು ಎಲ್ಲ ತೊಗೊಂಡ್ರಲ್ಲ? ಆಸಿ ಕೊಟ್ಟಿಲ್ಲ ಎಲ್ಲ ಸೀರೆ ಅದು?
ಅತ್ತೀರ ಸೀರೆ, ಅವ್ರಿಗೆ ಪ್ಯಾಂಟು, ಶರ್ಟಿನ ಬಟ್ಟಿ, ಹುಡುಗರಿಗೆ ಬಟ್ಟಿ ಎಲ್ಲ ಕೊಟ್ಟಿನ್ರಿ. ಎಲ್ಲ ಬ್ಯಾಗ್ನಾಗ ಇಟ್ಕೊಂಡಾರ ಹೊಕ್ಕಾರಂತ. ನೋಡಿ, ನಾ ರೊಕ್ಕ ಗಿಕ್ಕ ಏನಾರ ಐತೇನ್ರಿ ಮತ್ತೆ ಕೊಡಾಕ ಮತ್ತೆ ಏನಾರ? ಯವ್ವ ಆ ನಾವು ಹೋಗಿ ಬರ್ತೇವ. ನಿಮ್ಮ ಅಮ್ಮಗ ಹೋಗಲ್ ನಿಂತನ್ ತಿರುಗಿ. ನಾ ಹೋಗ್ತೇವೆ, ಇನ್ನೇನು ಬರುದು? ಇಟ್ಟು ಅವಮಾನ ಮಾಡಿ ಕಳ್ಸಕತ್ರಿ ನಮಗ. ಹಾಂ, ಒಂದು ಊಟಕ್ಕೆ ನಮಗ ಲೆಕ್ಕ ಹಾಕಿದ್ರಿ ನೀವು ನನಗೆ, ನನ್ನ ಗಂಡಗ, ನನ್ನ ಮಕ್ಳಿಗೆ, ನಮಗ. ಹಾಂ, ಇರ್ಲಿ, ಇದ ಇರ್ಲಿ, ನಾವು ಹೋಕೆ. ಆಶಿ ಯಾವಾಗ ಬಂದಿ? ಅಯ್ಯ, ನಮ್ಮ ಪ್ರೇಮ್ ಹೇಳಿದ್ಲು ಈಕೆ ಆಶಾ ಆಂಟಿ ಬಂದಾರ ನೋಡಂತಂದು, ಅದಕ್ಕೆ ಬಂದೆವ. ಯವ್ವ, ಏನು ಊರಿಗೆ ಹೊಂಟ್ರ ಇವರು? ಅಯ್ಯಯ್ಯ
ಯಾವ ಸಂಗು ಹಂಗೆ ಕಂತೀವಿ, ನಿನಗೇನು ಬೇಕೆಲ್ಲ ಅಡುಗೆ ಮಾಡಿದ್ನೇವ, ನೀವ ಚಲೋ ಆಗಿಲ್ಲ ಅಂತಂದ್ರಿ. ಮತ್ತು ಒಯ್ದು ಅಲ್ಲಿ ಇಟ್ಟೇವಿ, ನಾವು ತಿಂದೇವಿ. ಮತ್ತು ಆ ಕಡೆ ಮನೆಗೂ ಕಳ್ಸಿಲ್ಲಕ್ಕಿ ಆಕಿನ ಗಂಡನ ಕಡೆ ಸುಮ್ಮನೆ ಯಾಕೆ ಎಲ್ಲ ಕೆಡ್ಸೋದಂತಂದು. ಮತ್ತು ನೀವು ತಿನ್ನಂಗಿಲ್ಲ ದನಕ್ಕೆ ಹಾಕ್ರಿ ಅಂದ್ರಿ. ಮತ್ತು ದನಕ್ಕೆ ಹಾಕೋದೇನು, ನಮ್ಮ ಮನೆಗೆ ಎಲ್ಲರೂ ಉಂತಾರವೇ, ಕಳಿಸ್ತೀನಿ ಅಂತಂದು ಕಳ್ಸಿಲ್ಲಕ್ಕಿ ಆಸಿ. ನಿಮಗೆ ಉಣ್ಬೇಡ ಅಂತ ಹೇಳಿತಾ, ಕೈ ಹಿಡ್ದಿತ್ತ, ಏನೆಲ್ಲ ಮಾಡಿದ್ನೇವ ಯವ್ವ, ನನಗೆ ಗೊತ್ತಿಲ್ಲ ಮಾಡೋದು. ಆದರೂ ನಿನ್ನ ಸಂಬಂಧ, ಅಳಿಯನ ಸಂಬಂಧ, ಮೊಮ್ಮಕ್ಳ ಸಂಬಂಧ ಎಲ್ಲ ಮಾಡಿಟ್ಟೆ. ಚಲೋ ಆಗಿಲ್ಲ ಚಲೋ ಆಗಿಲ್ಲ ಅಂತೇಳಿ ತಿನ್ಲಿಲ್ಲವ. ನಾನೇನಾರ ಮಾಡಲಿ ಹೇಳು? ಹಾಂ, ನೀವ ಯವ್ವ ಇರ್ಲಿ ಬಿಡು, ಚಲೋ ಚಲೋ ಮಾಡಿಕೊಂಡು ಹೋಗಿ ಊಟ ಮಾಡ್ರಿ. ನಂದಂದ್ರೂ ಅಡಿಗೆ ಚಲೋ ಆಗೋದಿಲ್ಲ ನನ್ನ ಕೈಯಾಗ, ನೀನು ಚಲೋ ಮಾಡ್ತಿಲ್ಲವ ಸಂಗು, ಒಂದಿನಾನು ಮಾಡಲಿಲ್ಲ ನನಗೆ. ಆಯ್ತಾ, ಇನ್ನೇನು ಪಾಪ ನೀನು ಗಂಡ ಮನೆಯಿಂದ ಬಂದಿರ್ತಿ, ಮಾಡಿ ಮಾಡಿ ತಂದಿರ್ತೀಯಲ್ಲ, ಅದಕ್ಕೆ ಮಾಡಿಲ್ಲ ಅನ್ಸುತ್ತೆ. ಇರ್ಲಿ ಬಿಡು, ಎಲ್ಲ ನಾನು ಮಾಡೀಕಿನಿ. ಆದರೂ ಚಲೋ ಆಗಿಲ್ಲ ಅಂತಂದ್ರಿ. ಏನೋ ನಾನು ವಯಸ್ಸಾಗಿತ್ತಲ್ಲ, ಹೆಂಗೆ ಹಾಕಿರ್ತೀನಿ ಏನೋ ಉಪ್ಪು ಖಾರ ಅದು. ಆ ನಮ್ಮ ಆಸಿ ನಿಮ್ಮ ಅಣ್ಣ ಎಲ್ಲರೂ ಉಂಡ್ರವ, ಚಲೋ ಆಗೈತೆ ಅಂದರು. ಹಾಂ ಆಯ್ತು ಬಿಡು, ನೀವು ಹೋಗಿ ಚಲೋ ಮಾಡ್ಕೊಂಡು ಉಂಡ್ರಿ. ಬುತ್ತಿ ಕಟ್ಬೇಕಂದೆ, ಹಾಂ ಮತ್ತು ನೀನು ಅಡ್ಗಿನ ಚಲೋ ಆಗೋದಿಲ್ಲ ಅಂತೀರಿ, ಅದಕ್ಕೆ ಏನೋ ಕಟ್ಲಿಲ್ಲ ಕ್ಯಾಸಿನೂ. ಯವ ನನಗೂ ಚಲೋ ಮಾಡಕ್ಕೆ ಬರಂಗಿಲ್ಲ ರೀ, ಬ್ಯಾಡ ಅಂತಂದ್ಲು. ಅದಕ್ಕೆ ಕಟ್ಲಿಲ್ಲ, ಏನು ತಿಳ್ಕೊಬೇಡ. ಹಾಂ ಹಾಂ ಹಳ್ಯಾರ ಹ್ಞೂ ಅಲ್ಲೇ ಊಟ ಮಾಡ್ಕೊಂಡು ಹೋಗಿದ್ರು ನೋಡ್ರಿ, ಹೆಂಗೆ ಮಾಡ್ತೀರಿ ನಿಮ್ಮ ಇಷ್ಟ. ಹಾಂ ಹೋಗಿ ಬರ್ರಿ. ಹಾಂ
ಯವ್ವ, ಸಸಿ ಬರೋಣ ಇಟ್ಟು ಬರ್ಲಾದೆ. ಆಯ್ತು ಬಿಡವ, ಇನ್ಯಾಕೆ ಬರೋಣ ನಾವು? ಓಕೆ ಓಕೆ, ಹಾಂ ಹಾಂ ಶವೈನಿ ಓಕೆ, ಅಣ್ಣಗೆ ಹೇಳ್ರಿ ಓಕೆ ಅಂತ ಹೇಳಿ. ಅಯ್ಯ, ಅಂದ್ರೆ ಏನು ಉಂಡಿಲ್ಲನು? ಅಡಿಗೆ ಚಲೋ ಆಗಿಲ್ಲ ಅಂತ ಹಂಗಾಕೈತಿರೇನು? ಯವ್ವ ಹೌದು ಬಿಡವ, ನೀವು ಚಲೋ ಚಲೋದು ಉಣ್ಣೋರು, ನಿನ್ ಗಂಡ ನೀವು ಎಲ್ಲರೂ. ಪಾಪ ಆಕಿಗೇನು ವಯಸ್ಸಾಗೈತಿ ದೊಡ್ಡವಾಗ, ಆಕಿ ಅಷ್ಟು ಚಲೋ ಅಡಿಗೆ ಮಾಡಕ್ ಬರಲ್ಲ. ಆದ್ರೂ ವಾಸನಿ ಅಲ್ಲಿಗೆ ಬರಾಕತ್ತಿತ್ತವ, ಗಮ್ಮ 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 ಅಂತಂದು. ನಾನು ಬಂದು ಏನು ಮಾಡಕತ್ತೀರಿ, ಒಂದು ನನಗೊಂದು ಇಟ್ಕೊಡ್ರಿ ಅಂತ ಇಸ್ಕೋಬೇಕಂತ ಮಾಡಿದ್ದೆ. ಮತ್ತೆ ಏನಾರ ಅಂತ ಸುಮ್ಮನೆ ದೇವ ಯವ್ವ. ಆ ಅಂದ್ರೆ ಚಲೋ ಆಗಿದ್ದಿಲ್ಲ ಅಡಿಗೆ. ಇರ್ಲಿ ಬಿಡವ ಯವ್ವ, ಹೋಗ್ ಪಾಪ ನಿನ್ ಗಂಡಗ ಚಲೋ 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 ಅಡಿಗೆ ಮಾಡಿ ತುಪ್ಪದಾಗ ಗೋಡಂಬಿ ದ್ರಾಕ್ಷಿ ಅದೆಲ್ಲ ಹುರಿದು ಹಾಕಿ ಎಲ್ಲ ಮಾಡಿಕೊಡು. ಆ ಪಾಪ ಇವ್ರಿಗೆ ಚಲೋ ಅಡ್ನ ಅಡಿಗೆ ಮಾಡಕ್ ಬರೋದಿಲ್ಲ, ನಿನ್ನಂಗೆ ಯಾರು ಅಡಿಗೆ ಮಾಡ್ತಾರೆ ಹೇಳ ಸಂಗು, ಹೌದಿಲ್ಲ? ಆಯ್ತಾ ಹೋಗ್ಬರ್ರಿ. ಹಾ ಮತ್ ನೋಡಿ ಯಾವಾಗ ಬರ್ತೀರಿ? ಬಂದ್ರ ಅಂದ್ರೆ ನಿಮ್ಮ ಅಡಿಗೆ ನೀವು ಕಟ್ಕೊಂಡ್ ಬರ್ರಿ, ಯಾಕಂದ್ರೆ ಇವ್ರಿಗೆ ಅಡಿಗೆ ಮಾಡಕ್ ಬರಂಗಿಲ್ಲ, ಅದಕ್ಕೆ ಹೇಳೋದು. ಮತ್ತ ಬ್ಯಾಸರ ಮಾಡ್ಕೋಬೇಡ ಸಂಗವ.
ಏ ಇವ್ರ ಜೊತೆ ಎದ್ರ ಮಾತು, ಬಾ ಹೋಗೋಣ.
ಯಾವ ಹೋಗ್ ಬರ್ತೀನಿ. ಹೋಗ್ ಬಾ ಅಂತ ಹೇಳೈತಲ್ಲ, ಮತ್ತೆ ಎಷ್ಟು ಸರಿ ಹೇಳ್ತಿ ಹೋಗ್ ಬರ್ತೀನಿ ಹೋಗ್ ಬರ್ತೀನಿ ಅಂತಂದು. ಹೋಗ್ ಬಾ. ಹಾ ಬಸ್ಸು ಇನ್ ಮತ್ತೆ ಅದೊಂದು ಹೋತಂದ್ರೆ ಮತ್ತೆ ಬಸ್ ಸಿಗಂಗಿಲ್ಲ, ಮತ್ತೆ ಆಟೋಕ್ ಹೋಗ್ಬೇಕಾಗತ್ತ, ಮತ್ತೆ ಅದಕ್ಕೂ ನಿಮ್ಮ ಅಣ್ಣನ ರೊಕ್ಕ ಕೊಡ್ಬೇಕವ.
ಎಲ್ಲೈತಿ? ನಾ ಇಟ್ಟುದ್ದ ಸಾಲ ಮಾಡಿರಿ ಕಿರಾಣಿ ಅಂಗಡಿಯಾಗ, ಅಲ್ಲಿ ಕಾಯಿಪಲ್ಲೆ ಅಂಗಡಿಯಾಗ ಎಲ್ಲ. ಅದ ಕೊಡಾಕ ಗೊಣ್ಣೆ ನೆಟ್ಟಿಗೆ ಐತಿ ನಮಗ. ಆಯ್ತಾ ಹೋಗ, ಮತ್ತೆ ಬಸ್ ಹೋಗುತ್ತೆ. ಯಾವ ಹೋಗ ಬರ್ತೀನಿ. ಏನ್ ಅಲ್ಲೇ ನಿಂತಿ, ಬರಂಗಿಲ್ಲ ನನ್ ಕಳ್ಸಾಕ?
ಯವ್ವ ಕಾಲು ಹರಿಯಕತ್ತವ ಯವ್ವ, ಮುಂಜಾನಿಂದ ಕೆಲಸ ಮಾಡಿ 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 ಕಾಲು ಹಗ್ಗಿಟ್ಟು ಹರಿಯಕತ್ತಾವ ನೋಡು ಯವ್ವ. ಬರೋದಾಗೋದಿಲ್ಲ, ಬೇಸರ ಮಾಡ್ಕೋಬೇಡ. ಹಾಂ, ಇನ್ನು ಸಂಜೆಗೆ ಇದು ಒಂದ ಬಸ್ ಇರೋದು ಐದು ಗಂಟೆದ್ದು, ಮತ್ತು ಬಸ್ ಹೋತಂದ್ರೆ ಯವ್ವ ಇಲ್ಲಿಂದ ಆಟೋ ಮಾಡೋಕ್ಕಾಗೋದಿಲ್ಲ. ಆಯ್ತಾ ಹೋಬಾ. ಹಾಂ ಬೇ, ಹ್ಞೂ ಹುಷಾರು, ಓದ್ಕೊಂಡ ಫೋನ್ ಮಾಡು. ಹಾಂ
ಯಾವ ಏನಾರು ಹಾಕಿದ್ರು ಕೊಡುಬೆ ಒಂದ್ ಮೂರ್ ನಾಲ್ಕು ಸಾವಿರ ರೂಪಾಯಿ. ಏನ್ರಿ ಎತ್ತೀರ, ಏನ ಮಾತಾಡಕತ್ತಿಲ್ಲ? ಗುನು ಗುನು ಗುನು.
ಸಂಗು ಒಂದು ರೂಪಾಯಿ ಇಲ್ಲವ ಯವ್ವ. ಹಾಂ, ದಿನ ಒಂದೊಂಥರ ಅಡ್ಗೆ ಮಾಡಿ ಅಡ್ಗೆ ಮಾಡಿ ಹಾಕಿದೆ. ಹಾಂ, ಅದನ್ನು ತೊಗೊಂಬ ಇದನ್ನು ತೊಗೊಂಬ ಅಂದರೆ ಅದನ್ನು ತಂದು ಕೊಟ್ಟೆ. ಎಲ್ಲಿರ್ತವೆ ನಿನಗೆ ಕೊಡ್ಬೇಕಂತ ಐದು ಸಾವಿರ ರೂಪಾಯಿ ಇಟ್ಟಿದ್ದೆ. ಮತ್ತೆ ಏನು ಮಾಡ್ಬೇಕು, ಅಟ್ಟು ಮಾಡಿದ್ರು ಮತ್ತೆ ಅಲ್ಲಿ ಕಿರಾಣಿ ಅಂಗಡಿಯಾಗ ಕಾಯಿಪಲ್ಲೆ ಅಂಗಡಿಯಾಗ ಎಲ್ಲ ಇಟ್ಟುದ್ದ ಸಾಲಾಗಿದ್ದೇವ. ಏನ ನಿಮ್ಮ ಅಣ್ಣ ಬಂದು ಏಟು ಉಗುಳ್ತಾನೆ ಏನ ಇಲ್ಲ ಬೇ. ಹಾಂ, ಚಂದಾಗಿರು, ಏನೋ ಬೇಸರ ಮಾಡ್ಕೊಬೇಡ. ಹಾಂ, ನಿಮ್ಮ ಅತ್ತಿನ ಚಂದಾಗಿ ನೋಡ್ಕೊಂಡು ಹೋಗು. ಏನು ಅದು ಇದು ಅಂತೇಳಿ ಅತಿ ಖರ್ಚು ಮಾಡಬೇಡ ಹುಯ್ ಅಂತೇಳಿ ನಿನ್ಗಂಡು ಚಲೋನ ದುಡಿತಾನಲ್ಲ ಬಿಡು, ಯಾಕಟ್ಟು ಯೋಚನೆ. ಆಯ್ತಾಳು ಹೋಗ. ಏ ಬಾ ಅಲ್ಲಿ ಬಸ್ ಬಂತು.
ಆಯ್ತಾಳ್ಬೆ ಓಕೆ.
ಆಶಿ, ಆ ಡಾಕ್ಟರ್ ಏನಾರ ಕರೆಸ್ತೀನಿ ನೋಡುವ ಯವ್ವ, ಭಾಳ ಸುಸ್ತಾಕತೈತಿವ ಯವ್ವ.
ಹಾ ಮತ್ತೆ ಕುಂದ್ರಲಾರ್ದ ಓಡಾಡಿ ಓಡಾಡಿ ಹಳೆಯಾಗ ಮಗಳಿಗೆ ಮೊಮ್ಮಕ್ಕಳಿಗೆ ಕೆಲಸ ಮಾಡಿರಿ, ಮತ್ತೆ ಕಾಲನ ಹರಿತೈತಿ, ಸುಸ್ತನ ಆಗುತ್ತೆ ಹೌದಿಲ್ಲ? ಹೊಟ್ಟಿ ಕೂಳ್ ತಿನ್ಲಾರ್ದನ ಅಟ್ಟು ಖುಷಿ ಬಂದ್ ಕುಂಡೆ ಹಾಕೊಂಡಿತ್ತು ನಿಮಗ. ಅಟ್ಟು ಮಾಡಿ ಹಾಕಿರಿ, ಮಾಡಿ ಹಾಕಿದ್ರ ಏನು ಚಂದಾಗ ತಿಂದು ಚಂದಾಗ ಹೋದ್ರ? ಹಾ ಹಾ ಏನೂ ಇಲ್ಲ, ಎಲ್ಲ ದನಕ್ಕೆ ಹಾಕ್ರಿ. ಎಮ್ಮಿ ಎಟ್ಟರ ಕೆಡ್ಸಿ ಕೆಡ್ಸಿ ದನಕ್ಕೆ ಹಾಕಿರಿ ಏನ ನನಗಂತ್ರ ಗೊತ್ತಿಲ್ಲ. ಆದ್ರೆ ಮನ್ಯಾಂದ ಎಲ್ಲ ಬ್ಯಾಳಿ ಗೀಳಿ ಎಲ್ಲ ಸ್ವಚ್ಛ ಆಗೈತಿ. ಇನ್ನು ಮತ್ತೆ ಹೋಗಿ ಸಂತಿ ಮಾಡ್ಕೊಂಬರಕು. ಇಟ್ಟುದ್ದ ಅಲ್ಲಿ ನೋಡಿದ್ರೆ ಸಾಲ ಮಾಡಿರಿ, ಚಲೋ ಮಾಡಿರಿ. ಏ ಇದಲ್ಲ ನೀವು ಕರ್ಸೋದು ಹಿಂಗ್ ಮಾಡೋದು, ಕರ್ಸೋದು ಹಿಂಗ್ ಮಾಡೋದು. ಈಗಂದ್ರೂ ನಾವಿಲ್ಲ ಅಂತೇಳಿ ಇಟ್ಟು ಹುಯ್ಯಿ ಅಂತ ಹೇಳಿ ಖರ್ಚು ಮಾಡಿ ಎಲ್ಲ ದನ ಚಲೋತ್ನೆ ಮೇಯ್ದೈತೆ ಅದು, ಅದಕ್ಕೆ ಅಷ್ಟು ದಪ್ಪ ಆಗೈತಿ ನೋಡೋದು. ಹಾ ಏನ ಏನ ಹೇಳಿದ್ರನ ಸಿಟ್ಟು ಬರ್ತೈತಿ, ನನ್ನ ಮಗಳಿಗೆ ಅದ ಮಾಡಿ ಹಾಕ್ಲಿಲ್ಲ ಇದು ಮಾಡಿ ಹಾಕ್ಲಿಲ್ಲ ಅಂತೇಳಿ. ನೀವು ಮಾಡಿ ಹಾಕಿದ್ರಲ್ಲ ತಿಂದು ಹೋದ್ರಲ್ಲ ಚಲೋ ಹೊತ್ನಾಗ.
ಯವ್ವ ಆಶಿ, ತಪ್ಪತ್ತವ ಯವ್ವ, ತಿಳಿಲಾರ್ದ ತಪ್ಪು ಮಾಡಿದೆ. ಮಗಳ ಮ್ಯಾಗ ಅಷ್ಟು ಪ್ರೀತಿ, ಅದಕ್ಕೆ ಹಂಗೆ ಮಾಡಿದೆ. ಆಕಿ ಹಿಂಗೆ ಮಾಡ್ತಾರಂತ ನನಗೇನು ಗೊತ್ತಿತ್ತವ ಯವ್ವ. ಇನ್ನೇಮಿ ಒಟ್ಟ ಕರ್ಸಂಗಿಲ್ಲವ, ನೀನು ಯಾವಾಗ ಕರೆಸ್ತಿ ಯಾವಾಗ ಕರ್ಸು, ಸೀರೆ ಉಡಿಸಿ ಕಳ್ಸು. ಮನೆ ಹೆಣ್ಮಗಳು ಬಿಡಾಕು ಬರಂಗಿಲ್ಲ. ಹಾಂ ಯವ್ವ ಸಾಕು ಯವ್ವ, ನಾನಂದ್ರೆ ಒಟ್ಟ ಫೋನ್ ಮಾಡಲ್ಲ, ಬಾನು ಅನ್ನಂಗಿಲ್ಲ. ಸ್ವಲ್ಪ ಡಾಕ್ಟರ್ನ ಕರ್ಸಲೆ.
ಆಯ್ತಾಡ್ರಿ, ಹೋಗಿ ಮಕ್ಕಳು ಕರೆಸ್ತೀನಿ. ಎಲ್ಲಿ ಜಗಳ ಮಾಡ್ಕೊಂಡು ಹೋದ್ರೆ ಏನು? ಹಾ ಅಯ್ಯ ಹೇಳ್ತೀನಿ ನಡಿ ಹೋಗೋಣ ಬಂಗಾರಕ್ಕನ ಮನಿ. ಎಷ್ಟು ದಿನ ಆಗೈತಿ, ಏನ್ ಸುದ್ದಿ? ನಾನು ಆ ಕಡೆ ಹೋಗೇ ಇಲ್ಲ. ಆ ಪ್ಯಾಕೆಟರಿ ಕಟ್ಟಕತ್ತೆ ಅಂತಂದ್ರು, ಏನಾತ ಏನ ಕೇಳ್ಕೊಂಬ್ರ ನಡಿ. ಮತ್ತ ಸಸಿದ ಏನಾತ ಏನ ಸುದ್ದಿ ಏನು ಗೊತ್ತಿಲ್ಲ, ಬಾ ಹೋಗೋಣ. ಆಶಂದಕ್ಕಿ ನಾದಿನಿ ಊರಿಗೆ ಹೋಯ್ತು ಇವತ್ತು. ಹಾ ನಾನು ನೋಡಿದೆ ಅಲ್ಲಿ ಮಗಳು ಮತ್ತ ಗಂಡ ಅವ್ರ ಮಗಳು ಎಲ್ಲರೂ ಸೇರಿ ಬಸ್ ಹತ್ತಾಕತ್ತಿದ್ರು ನೋಡಿದೆ. ಮಾರಿ ಒಂದ್ ಹಂದಿ ಮಾರಿ ಮಾಡಿತ್ತು ಅದು ಗೊತ್ತನು? ನಾನ್ ನೋಡಿದೆ, ನಗಾಕತ್ತಿದ್ದೆ. ಹ್ಮ್ ಅಂತ ನನ್ನ ಕಡೆ ಗುರ್ರ ಅಂತ ನೋಡಿ ಹೋದ್ಲು. ಮಾರಿ ಹಂದಿ ತರಾನೇ ಇತ್ತು ಸೇಮ್. ಯವ್ವಾ ಅದ್ರ ಮಾರೆ ಯಾವಾಗ್ಲಿ ಹಂಗೈತಿ, ಅದೇನ್ ಚಂದ ಐತಿ ಅಂತ ಹೇಳಕ್ ಮಂದಿ ಹೋಲ್ ಬಿಡ.
ಆಸಿ ಬರಂಗಿಲ್ಲ ಅಂತಂದಿದ್ದು ಬಂದ ಬಿಟ್ಟಾಳ ನೋಡ್ಲಿ. ಹಾಂ, ಯಾವಾಗ ಬಂದಾಳೆ ಏನ ಹೇಳೇ ಇಲ್ಲ.
ಏ ಬನ್ನಿ ಚಲೋ ಆತು ಬಿಡ್ಲೆ. ಆಕಿ ನಾದ್ನಿ ನಾದ್ನಿ ಗಂಡ ಏನ್ಲೇ ಅದು ಅಷ್ಟು ಅಡಿಗೆ ಮಾಡಿ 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 ಕೆಡ್ಸ್ತಿತ್ತು. ಅವ್ರ ಆಯ್ತಂದ್ರು ಕೆಲಸ ಮಾಡಿ ಮಾಡಿ ಏನೋ ಸತ್ತ ಹೋಗುತ್ತಾ ಏನೋ ಅದಂತೂ ಗೊತ್ತಿಲ್ಲ. ಗನ ಕೆಲಸ ಮಾಡಿತ್ತು. ಒಂದಿನ ಆಸಿದಾಗ ಒಂದಿಟ್ಟು ರೊಟ್ಟಿ ಮಾಡಂದ್ರೆ ಯವ್ವ ನನ್ನ ಕೈ ಬ್ಯಾನ್ ಆಗಕತ್ತಾವ, ಅದು ಬ್ಯಾನ್ ಆಗೈತಿ ಇದು ಬ್ಯಾನ್ ಆಗೈತಿ ಅಂತಿದ್ಲು. ಈಗ ನೋಡು ಮಗಳ ಸಂಬಂಧ ಬಗ್ಗಿ ಎಲ್ಲ ಕೆಲಸ ಮಾಡಿದ್ಲು. ಹಾ ಅದಕ್ಕೆ ಸರಿಯಾಗಿ ಮಾಡ್ಯಾಳ ಆಕಿನೂ. ಒಂದು ಒಂದು ಈ ಕಡೆ ಕ ಕಡ್ಡಿ ತೆಗ್ದು ಕಡ್ದಿ ಇಡ್ತಿದ್ದಿಲ್ಲ ಅಂತ ನೋಡಕಿ ಸಂಗಿ. ಅಬ್ಬಾ ಬಾ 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 ಏನು ಪ್ರಪಂಚದಾಗೆಲ್ಲಾರ ಗಂಡ ಯಾವಾಗ ನೋಡಿದ್ರು ಕೊಣೆ ಮಕ್ಕೊಂಡ್ಬಿಡ್ತಿದ್ವು ಅಂತ ಒಳಕು. ಏ ಆ ಹುಡುಗರ್ನ ಕೇಳ್ತಿದ್ನಿ ಏನ್ ಮಾಡತ್ತಾಳ ನಿಮ್ಮ ಒಂದು, ನಮ್ಮಪ್ಪ ನಮ್ಮವ್ವ ಮಾತಾಡ್ಕೊತ ಕೊಣೆಯಾಗ ಅದಾರ ಅಂತ ಹೇಳ್ತಿದ್ರು. ಏ ಆ ಮಕ್ಕಳು ಹಂಗ ಬೆಳೆಸ್ಯಾಳ, ಅವತರು ಚಲೋ ಬೆಳೆಸಿಲ್ಲ. ಏ ಇವ್ರದ್ದೇನು ಹೇಳ್ತಿ ಬಿಡು, ನನಗಂತರೂ ಯಾವಾಗ ಹೋಗುತ್ತ ನಂಗೆ ಐತವ ಯಾವ ಆಸೆ ಯಾವಾಗ ಬರ್ತಾಳ ಯಾವಾಗ ಬರ್ತಾಳ ಅನ್ಸಕತ್ತಿತ್ತು. ಕಡಿಕು ಬಂದಲ್ಲ ಬಿಡು. ಏನ ನಿಮ್ಮ ಊರಾಗ ದಾರ ದಾರಿಗ ನಿಂತು ಮಾತಾಡ್ತಾವಲ್ಲ, ಹಾ ಸ್ವಾದಿಗೇಡ್ಗಳು, ಅವಕ್ಕೆ ದಾರ್ಯಾಗ ನಿಂದಿರ್ಬೇಕು ನಿಂದಿರಬಾರ್ದು, ಮಂದಿ ಅಡ್ಡಾಡ್ತಾರ ಅನ್ನೋದು ಐತೇನ? ಕಬ್ರು ಒಂದ್ ಇಟ್ರೆ ಹೆಂಗ್ ನಿಂತಾವ್ ನೋಡು. ಅಯ್ಯ ಅತ್ತಿ ಇಲ್ಲೆಲ್ಲ ಹೊಲಸು ಜನನೇ, ಬಾ ಹೋಗೋಣ. ಓಯ್ ಯಾರಿಗಂತಿ ಹೊಲಸು ಜನ ಅಂತ? ಹಾ ನಿನ್ ನೋಡ್ಕೋ ಎಷ್ಟ್ ಹೊಲಸು ನಾರಕತ್ತೈತೆ ಏನ ನಮಗಂತಿ ಏನ ಹೊಲಸು ಜನ ಅಂತ? ಹಾ ಗಂಡನ್ ಬಿಟ್ಟು ಬಂದ್ ಮನ್ಯಾಗ ಕುಂತಿ ಇನ್ನ ಕಬ್ರಿಲ್ಲ ಕಬ್ರಿಗೇಡಿ ನಿನಗ, ನಮಗಂತಿಯ ಹೊಲಸು ಜನ ಅಂತ? ಅಯ್ಯಯ್ಯ ನೀಗನ ಚಲೋ, ಅದಕ್ಕೆ ಗಂಡನ್ ಬಿಟ್ಟು ಮನ್ಯಾಗ ಕುಂತು ಅರ್ಧಂಬರ್ಧ ಬಟ್ಟಿ ಹಾಕೊಂಡು ಅಡ್ಡಾಡಕತ್ತಿಲ್ಲ, ನೀಗನ ಬಾಳ ಚಲೋ ಯವ್ವ ಬಾಳ ಚಲೋ. ಯಾರಿಗಂತೀರಿ ಗಂಡನ್ ಬಿಟ್ಟಕಂತ? ನನ್ನ ಗಂಡ ಕಾಲ್ ಮುಗ್ದಿದ್ದ ಬಾ ಬಾ ಅಂತಂದು, ಹಾ ನಾನ ಒಂದಿಷ್ಟು ರೆಸ್ಟ್ ಮಾಡಿ ಬರ್ತೀನಿ ಅಂತ ಹೇಳಿನಿ. ಹಾ ಹೇಳಕ್ ಬಂದ್ಬಿಟ್ರಿ ಇಲ್ಲಿ. ನಮ್ದಕ್ಕಿ ಗೊತ್ತೈತಿ, ನಿಮ್ದಕ್ಕಿ ಚೇತನಣ್ಣ ಬಂದು ಒದ್ದಿದ್ದು. ಆ ನಿಮ್ದಕ್ಕಿ ಸುಳ್ಳು ಹೇಳ್ತೀರಿ? ಆ ಪದ್ದು ಅಕ್ಕ ಸರಿಯಾಗಿ ಒದ್ದು ಹೋಗಿದ್ದು ಇವ್ದು ಇವ್ರದಕ್ಕಿ. ಏ ಸರಿಲೇ, ಯಾಕ ಬಾಳ ಮಾತಾಡಕತ್ತಾರ ಇವ್ರು? ಯಾಕವ? ಹಾ ಹಾ ಏನ ಬಾಳ ಮಾತಾಡಕತ್ತೀರಿ? ಅವ ಆಕಿನ ಗಂಡ ಬಂದು ಒದ್ದಿದ್ ನೋಡಿರೆ ನೀವು? ಕಾಲು ಮುಗುದಿದ್ದ, ಕಾಲು ಫೋಟೋ ತೆಗೆದು ತೋರಿಸ್ತಿದ್ ನಿಮ್ಗೆ. ಕಾಲು ಮುಗಿದು ಬರ್ತಿ ಇಲ್ಲ ಅಂತ ಹೇಳಿ ಗೊಳೋ ಅಂತಂದು ಒಳಕೋತ ಕುಂತಿದ್ದ. ನಾವ ರೊಕ್ಕ ಕೊಡ್ತಾನ ಬರಂಗಿಲ್ಲ ಅಂತ ಹೇಳಿ ಕಳ್ಸಿದ್ದು. ಹಾ ಹೇಳಕ್ ಬರ್ತಾರ, ಏನ ಕಣ್ಣೀಲ ಕಣ್ಣೀನ ಅನ್ನೋರ್ ತರ ಹೇಳಕ್ ಬರ್ತಾರ. ಆಕಿನ ಗಂಡ ಈಕಿನ ಮ್ಯಾಲ ಪಿರುತಿ ಎಷ್ಟ್ ಇಟ್ಕೊಂಡಂತ ನಿಮ್ಗೆ ಗೊತ್ತನ? ಕಾಲು ಮುಗಿದು ಕೈ ಹಿಡ್ಕೊಂಡು ಗೊಳೋ ಅಂತ ಅಳ್ಕೋತ ಕುಂತಾನ. ಹಾ ಒಂದ್ ತಾಸ್ ಕುಂತಾನ ಅಳ್ಕೊಂತ. ನಾವ ಇಲ್ಲಿ ಹೋಗಪ್ಪ ಕಳಿಸ್ತೇವೆ ಅಂತ ಹೇಳಿ ರಂಬಿಸ್ ಕಳ್ಸೇವೆ. ಹಾ ಇಂಥ ಊರರ್ಗ ಇದ್ರ ಮುಗೀತ್ ನೋಡು, ಊರು ಉದಾರ. ಹೌದನು? ಯಪ್ಪ ಯಪ್ಪ, ಮತ್ತೆ ಯಾಕೆ ದವಾಖಾನಿಗೆ ಬಂದಿದ್ದಲ್ಲ ನಿನ್ನೆ? ದವಾಖಾನೆ ತೋರ್ಸಕ್ ಬಂದಿದ್ದಲ್ಲ, ನಾನು ಅಲ್ಲೇ ಇದ್ದೆ. ಹಾ ಡಾಕ್ಟರ್ಗೆ ಹೇಳಕತ್ತಿದ್ದಿ ಇಲ್ಲಿ ಜೋರಾಗ ಪೆಟ್ಟು ಬಿತ್ತು ನನ್ನ ಗಂಡ ಹೊಡೆದನ್ರಿ ಅಂತಂದು. ಅಯ್ಯಯ್ಯಯ್ಯ ಇದು ಸುಳ್ಳನ ಅಂದ್ರ ಬ ಬ ಬ ಬ ಎಟ್ಟರ ನಾಟಕ ಮಾಡ್ತೇವ ರಾಧವ್ವ, ಏನು ಕಂಡೇ ಇಲ್ಲ ನೋಡ್ಗೀತೆ ಮಾಡ್ತೀನಿ ನೋಡು. ಆ ಅವನ ಬಂದು ಚೇತನನು ಹೇಳಿದ ನಮಗ, ಒದ್ದು ಬಂದಿನ್ ನೋಡ್ರಿ ಸರಿಯಾಗಿ ಅಂತಂದು. ಇನ್ನ ಬೇಕನ ಅವನ ಹೇಳ್ಯಾನಲ್ಲ, ಮತ್ತೇನು? ನಿನ್ನ ನಿನ್ನ ಮೂಸು ನೋಡಂಗಿಲ್ಲ ಅವ ಹೊಳ್ಳಿ. ನಿನಗಿಂತ ಅಪ್ಸರೆ ಅಪ್ಸರೆ ಅನ್ನುವಂಥ ಹುಡುಗಿನ ಲಗ್ನ ಮಾಡ್ತೇವೆ ನಾವ ನಿಂತ ನೋಡಕತ್ತಿ. ಲಗ್ನ ಅವನಕಿಂತ ಅಪ್ಪನಂತವನ ತೆಗೆದು ಲಗ್ನ ಮಾಡ್ತೀನಿ ನಾನು ನನ್ನ ಸಸಿ ನೋಡಕತ್ತಿ. ಇವತ್ರದೇನು ಪುಟ್ಟ ಬೋಸಿ ಈಟು ಏನ ಬಡ್ಡಿ ಕೊಡ್ತಾರಂತ ಅದ್ರ ಮ್ಯಾಗ ಶ್ರೀಮಂತರಾಗ್ಯಾರ ಅಷ್ಟ. ಅದನ್ ಬಿಟ್ರೆ ಏನೈತೆ ಅವಕ ನಾಯಿಗಳಿಗೆ ನೋಡಕತ್ತಿ. ಡಬಲ್ ಮೇಲ್ ಡಬಲ್ ಡಬಲ್ ಮೇಲ್ ಡಬಲ್ ಮನಿ ಕಟ್ಟಿರ್ಬೇಕು ಅಂತದು. ಎಷ್ಟು ಮೂರ್ ಅಂತಸ್ತು ನಾಲ್ಕು ಅಂತಸ್ತು ಮನಿ ಅಂತ ನೋಡಿ ಇವು ತಿಂಗಳಿಗೆ ಒಂದ್ ಲಕ್ಷ ಎರಡ್ ಲಕ್ಷ ರೂಪಾಯಿ ಇದು ತರ್ಬೇಕವ ಆದಾಯನ ಅಂತಾದನ್ನು ನೋಡಿ ಲಗ್ನ ಮಾಡ್ತೀನಿ ನೋಡು. ನನ್ನ ಸಸಿ ಈ ಇಡೀ ಹಳ್ಳಿಗೆನೆ ಸೌಂದರ್ಯವತಿ ಅದಾರ. ಆ ಯಾರು ಇಂಥ ಬಟ್ಟಿ ಹಾಕೋತಾರ ಹಿಂಗತೆ ಅದಾರ ನೋಡಕಿನ್ ಚರ್ಮ ನೋಡು ಪಳ್ಳ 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 ಹೊಳಿತೈತಿ ಹಂಗದಾರ. ನಿಮ್ಮ ಮಾರಿ ನೋಡ್ಕೊರಿ ಹೆಂಗದವ ಅನ್ನೋದು. ಆ ಒಳ್ಳೆ ಎಮ್ಮಿ ಮಾರಿಗ್ಯಾವ ನಿಮ್ಮ. ಆ ಏ ಏ ಅವನ ಸುಂದ್ರಾಂಗ ಹಳ್ಳಿಗೆ ಅದ್ರ ಮಾರಿ ನೋಡು, ಯಾರು ಹೆಣ್ ಕೊಡ್ತಿದ್ದಿಲ್ಲ. ಆ, ನನ್ನ ಮೊಮ್ಮಗಳ ನನ್ನ ಸಸಿ ಅಂತಂದು ಮಾಡ್ಕೊಂಡಾಳ. ಅಯ್ಯ ಹೋಗ್ರೆ ಪಿಸ್ರೇರ ಹೋರಿ, ಅದಕ್ಕಿಂತ ಅಪ್ಪನಂತ ತಗೊಂಬಂದ್ ಲಗ್ನ ಮಾಡ್ತೀನಿ ನನ್ನ ಸಸಿಗೆ. ಅವ್ರ ಅಪ್ಪನಂಗ ಅಂದ್ರೆ ಚೇತನನ ಅಪ್ಪನಂತವ್ರನ್ನ, ಗೌಡ್ರಂತವ್ರನ್ನ, ಅವ್ರ ತರ ಟೊಪ್ಪಿಗಿ, ಅವ್ರ ತರ ಏನದು ಹಾಕೊಂತಾರಲ್ಲ ಪದ್ವಕ್ಕ, ಏನಂತಾರ ಅದಕ್ಕ? ದೋತ್ರ. ಹ್ಮ್ ಅಂದ್ರೆ ಗೌಡ್ರಂತರ್ನ ನೋಡಿ ಲಗ್ನ ಮಾಡ್ತಾರ ಬಿಡ, ನಿನ್ನ ಮುದುಕನ್ನ ಮುದುಕನ್ ನೋಡಿ ಲಗ್ನ ಮಾಡ್ತಾರ ಅದನ್ನ ಹೇಳಕತ್ತ. ಹಾ, ಮತ್ತೆ ಇದಕ್ಕೆ ಸಿಗುದು ಅಂತಾರ ಸೆಕೆಂಡ್ ಹ್ಯಾಂಡ್, ಸೆಕೆಂಡ್ ಹ್ಯಾಂಡ್ ಅಲ್ಲ ಇದು, ಅಂತವ್ರ ಸಿಗುತ್ತಾರೆ. ಎರಡನೇದಕ್ಕೆ ಮತ್ತೇನು ಚಲೋ ಸಿಗುತ್ತೆ. ಆ ಅವ್ರ ಅಪ್ಪನಂತಂದ್ರ ಅಂತದ ಮತ್ತೇನು. ಆ, ಹೌದಾ ರಾಧವ, ಲಗ್ನಕ್ಕೆ ರೆಡಿ ಆಗಿಯಾ? ಅಂದ್ರೆ ನೀ ಶ್ರೀಮಂತಿಗಿನ ನೋಡ್ತೀವ, ಮನುಷ್ಯರ್ ನೋಡಂಗಿಲ್ಲ ಬಿಡು ನೀನು. ಆ ಬಾ ಬಾ ಬಾ, ನೀ ಶ್ರೀಮಂತಿಗಿನ ಬೇಕಲ್ಲ, ಹೊಂಕ್ಳು ಕಾಣಂತವ ಬಟ್ಟೆ ಹಾಕೊಂಡು ಅಡ್ಡಾಡಕ. ಪದಕ ಏನ್ ಮಾತಾಡಕತ್ತಿ ನೀನು? ಒಂದ್ ಸ್ವಲ್ಪ ಮೈ ಮ್ಯಾಗ ಖಬರಿ ಇಟ್ಕೊಂಡು ಮಾತಾಡು. ಏನ ಅವ ಬಂದು ತಪ್ಪತ್ತಂತ ಕಾಲ್ ಹಿಡ್ಕೋಬೇಕು ನನ್ನ ಗಂಡ, ಅವಾಗ ನಾ ಹೊಕ್ಕಿನಿ. ನೀವೇನ್ ಜಾಸ್ತಿ ಮಾತಾಡಕ್ ಹೋಗ್ಬೇಡ್ರಿ. ಬ್ಯಾರೆದ್ರ ಮನಿ ವಿಷಯ ತಗೊಂಡು ನೀವೇನ್ ಮಾಡ್ತೀರಿ? ನಿಮ್ಮ ಮನೆ ನೋಡ್ಕೊ ಹೋರಿ ಮೊದ್ಲು. ಏ ಅತ್ತಿ ಬಾ, ಇವ್ರ ಜೊತೆ ಏನ್ ಮಾತಾಡೋದು? ಹೌದಾ, ನಮ್ಗೆ ಗೊತ್ತೈತಿ. ಹಾ, ಬ್ಯಾರೆದ್ರ ವಿಷಯ ತಗೋ ಮಾತಾಡ್ಬಾರ್ದು ಅನ್ನೋದು ನಮಗೂ ಗೊತ್ತೈತಿ. ನಿಂದು ನೋಡ್ಕೊ, ಸುಳ್ಳು ಹೇಳ್ಕೊಂತ ಅಡ್ಡಾಡ್ತೀಯಲ್ಲ. ಗಂಡ ಬಂದು ಕಾಲ್ ಹಿಡ್ಕೊಂಡು ಗೊಳೋ ಅಂತ ಹತ್ನಂತಂದು ಯಾಕೆ ಹೇಳಿದಿ? ಈಗ ಹೇಳಿದೆಲ್ಲ ಬಂದು ಕಾಲ್ ಹಿಡ್ಕೊಂಡು ತಪ್ಪಾತಂತ ಕಾಲ್ ಹಿಡ್ಕೊಂಡು ಅಂದ್ರೆ ನಾ ಹೊಕ್ಕಿನಿ ಅಂತ. ಆ, ಅವಾಗ ಒಂಥರ ಮಾತಾಡ್ತಿ, ಈಗ ಒಂಥರ ಮಾತಾಡ್ತಿ. ಹಾ ಹಾ ನಮ್ಗೆ ಗೊತ್ತೈತಿ. ಹೋಗು ಸಾಕು, ಶಾಣೆ ಕದಿ, ಚಂದಾಗ ಬಳೆ ಮಾಡ್ಕೊಂಡು ತಿನ್ನೋದು ನೋಡ್ಕೊ. ಇಂಥ ಅರ್ಧಂಬರ್ಧ ಬಟ್ಟೆ ಹಾಕೊಂಡು ನಿಮ್ಮ ಅತ್ತಿ ಜೊತೆ ಸೇರಿ ಇನ್ನೊಂದಿಟ್ಟು ಸಂಸಾರ ಹಾಳು ಮಾಡ್ಕೋಬೇಡ. ಈಗ ಆಲ್ರೆಡಿ ಅರ್ಧ ಸಂಸಾರ ಹಾಳಾಗೈತಿ, ಇನ್ನೊಂದಿಟ್ಟು ಹಾಳು ಮಾಡ್ಕೋಬೇಡ. ನಿನ್ ಕೈಯಾರೆ ನೀನೇ ಹಾಳು ಮಾಡ್ಕೋತಿ ನೋಡು ರಾಧವ್ವ. ನಿನಗಂತ್ರ ಬುದ್ಧಿ ಇಲ್ಲ, ಜ್ಞಾನ ಇಲ್ಲ. ಹೋಗಿ ಗಂಡನ ಜೊತೆ ಚೆನ್ನಾಗಿ ಬಳೆ ಮಾಡ್ಕೊಂಡು ತಿನ್ನೋದು ನೋಡ್ಕೊ. ಅಯ್ಯಯ್ಯ, ನಿನ್ನ ಸೌಂದರ್ಯಕ್ಕೆ ಇಟ್ಟು ಬೆಂಕಿ ಹಚ್ಚ. ನನ್ನ ಸಂಸಾರದ ಏನನ್ನೋದು ನನಗೆ ಗೊತ್ತೈತಿ, ನನ್ನ ಸೌಂದರ್ಯನೇ ಉಳಿಸ್ಕೊಳ್ಳೋದು ನನಗೆ ಗೊತ್ತೈತಿ. ನೀವು ಚಂದಿಲ್ಲಲ್ಲ, ಅದಕ್ಕೆ ಹೊಟ್ಟಿ ಕಿಚ್ಚು ನಾನು ನೋಡಿ ಹೊಟ್ಟಿ ಕಿಚ್ಚು ಬಿಡಾಕತ್ತೀರಿ. ಅತ್ತಿ ಬಾ ಹೋಗೋಣ, ಇವ್ರದೇನ ಹಂಗ ನಿಂತಟ್ಟು ಜಾಸ್ತಿನೇ ಮಾತಾಡ್ತಾವ ಇವನ್. ಅಯ್ಯಯ್ಯ, ಎಟ್ಟು ಸೊಕ್ಕು ಅಂಕಾರ ಏವ ಇದಕ್ಕೆ ಇನ್ನ ಸೊಕ್ಕ ಮುರ್ದಿಲ್ಲ ನೋಡಿ, ಎಟ್ಟರ ಮಾಡ್ತೈತಿ. ಅದು ಒಂದು ಯಾವ್ದಾದ್ರು ಜುಟ್ಟ ಕಟ್ಕೊಂಡವ್ರ ಆಯ್ತಂತ ಇಟ್ಟು ದಿನ ಬಂದಿಲ್ಲ, ಈಗ ನೋಡಿ ಏವ ಈಕಿನ. ಹಾ, ಬಂದು ಎಷ್ಟು ದಿಮಾಕ್ ಮಾಡ್ತೈತಿ ಏನ್ ಸುದ್ದಿ. ಆ ಹುಡುಗಿ ಸಂಸಾರ ಪೂರ ಹಾಳು ಮಾಡಿಟ್ಟು ಹೊಕ್ಕ ನೋಡಕಿ.